ಕಳೆದ ಎರಡು ಚುನಾವಣೆಗಳಿಗೆ ಹೋಲಿಕೆಯನ್ನ ಮಾಡಿದ್ರೆ 2024ರ ಚುನಾವಣೆಗೆ ಮಹಿಳಾ ಅಭ್ಯರ್ಥಿಗಳ ಸಂಖ್ಯೆ ಹೆಚ್ಚಿದೆ. 3139 ಮಹಿಳೆಯರು ಪಾಕ್ನ ಲೋಕಸಮರದ ಅಖಾಡದಲ್ಲಿದ್ದಾರೆ. ಪಾಕ್ ನೆಲದಲ್ಲಿ ಇದೇ ಮೊದಲ ಬಾರಿಗೆ ಹಿಂದೂ ಮಹಿಳೆಯೊಬ್ಬರಿಗೆ ಪಾಕಿಸ್ತಾನ್ ಪೀಪಲ್ಸ್ ಪಾರ್ಟಿ ಚುನಾವಣೆಗೆ ಸ್ಪರ್ಧಿಸುವಂತ ಅವಕಾಶವನ್ನ ನೀಡಿದೆ. ನಮಸ್ಕಾರ ಸ್ನೇಹಿತರೆ, ಮುಂಬರುವ ಅಂದರೆ 2024ರ ಫೆಬ್ರವರಿ 8ರಂದು ಪಾಕಿಸ್ತಾನದಲ್ಲಿ ಸಾರ್ವತ್ರಿಕ ಚುನಾವಣೆ ನಡೀತಾ ಇದೆ. ಆ ಚುನಾವಣೆಯಲ್ಲಿ ಹಿಂದೂ ಮಹಿಳೆಯೊಬ್ಬರು ಸ್ಪರ್ಧಿಸುವ ಮೂಲಕ ಜಗತ್ತಿನ ಗಮನವನ್ನು ಸೆಳೆಯಲಿದ್ದಾರೆ. ಹೌದು, ಪಾಕಿಸ್ತಾನ್ ಪೀಪಲ್ಸ್ ಪಾರ್ಟಿಯ ಡಾಕ್ಟರ್ ಸವೀರಾ ಪ್ರಕಾಶ್ ಅನ್ನುವಂತಹ ಹಿಂದೂ ಮಹಿಳೆ ಪಾಕಿಸ್ತಾನದಲ್ಲಿ ಲೋಕಸಭಾ ಚುನಾವಣೆಗೆ ನಿಂತಿದ್ದು ಖೈಬರ್ ಪ್ರಾಂತ್ಯದ ಬುನೇರ್ ಜಿಲ್ಲೆಯಿಂದ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಆ ಮೂಲಕ ಪಾಕಿಸ್ತಾನದಲ್ಲಿ ಚುನಾವಣೆಗೆ ನಿಂತಿರುವ ಮೊಟ್ಟ ಮೊದಲ ಹಿಂದೂ ಮಹಿಳೆ ಅನ್ನುವಂತಹ ಹೊಸ ದಾಖಲೆಯನ್ನು ಅವರು ಬರೆಯಲಿದ್ದಾರೆ. ಡಾಕ್ಟರ್ ಸವೀರಾ ಅವರಿಗೆ ಸಂಸತ್ ಚುನಾವಣೆಯಲ್ಲಿ ಸ್ಪರ್ಧಿಸೋದಕ್ಕೆ ಅವಕಾಶ ನೀಡಿರೋದು ಪಾಕಿಸ್ತಾನ್ ಪೀಪಲ್ಸ್ ಪಾರ್ಟಿ ಅಂತ ನಾನು ಅವಾಗಲೇ ಹೇಳಿದೆ. ಅದರ ಸಂಸ್ಥಾಪಕ ಜುಲ್ಫಿಕರ್‌ಅಲಿಭುಟ್ಟೋ ಇಸ್ಲಾಮಿಕ್ ಪ್ರಜಾಪ್ರಭುತ್ವ ಹಾಗೂ ಸಾಮಾಜಿಕ ನೆಲೆಯಲ್ಲಿ ಪಕ್ಷವನ್ನು ಮುನ್ನಡೆಸಿ ಪಾಕ್ನ ನಾಲ್ಕನೇ ಅಧ್ಯಕ್ಷರಾಗಿ ಅಧಿಕಾರವನ್ನು ನಡೆಸಿದ್ದಂಥವರು. ಜುಲ್ಫಿಕರ್‌ಅಲಿಭುಟ್ಟೋ ಅವರ ನಂತರ ಅವರ ಪಕ್ಷವನ್ನು ಮುನ್ನಡೆಸಿದ್ದು ಅವರ ಮಗಳು ಬೆನಜೀರ್‌ಭುಟ್ಟೋ. ಪಕ್ಷವನ್ನು ಮುನ್ನಡೆಸಿದ್ದು ಮಾತ್ರವಲ್ಲ, ಪಾಕಿಸ್ತಾನದ ಮೊದಲ ಮಹಿಳಾ ಪ್ರಧಾನಿಯಾಗುವ ಮೂಲಕ ಕೂಡ ಬೆನೇಜರ್ ಇತಿಹಾಸವನ್ನು ಬರೆದಂಥವರು. ಬೆನಜೀರ್‌ಭುಟ್ಟೋ ಅವರು ಪಾಕಿಸ್ತಾನ ಉಗ್ರರಿಂದ ಹತ್ಯೆಯಾದ ನಂತರ ಆಕೆಯ ಗಂಡ ಆಸಿಫ್ ಅಲಿ ಜರ್ದಾರಿ ಪಾಕಿಸ್ತಾನದ ಪ್ರಧಾನಿಯಾಗಿದ್ದರು. ಈಗ ಈ ಬೆನಜೀರ್‌ಭುಟ್ಟೋ ಮತ್ತು ಆಸಿಫ್ ಅಲಿ ಜರ್ದಾರಿ ದಂಪತಿಯ ಪುತ್ರ ಹಾಗೂ ಜುಲ್ಫಿಕರ್‌ಅಲಿಭುಟ್ಟೋ ಮೊಮ್ಮಗ ಬಿಲಾವಲ್‌ಭುಟ್ಟೋಜರ್ದಾರಿ ಪಾಕಿಸ್ತಾನ್ ಪೀಪಲ್ಸ್ ಪಾರ್ಟಿಯ ಅಧ್ಯಕ್ಷರಾಗಿದ್ದಾರೆ. ಈ ಪಾಕಿಸ್ತಾನ್ ಪೀಪಲ್ಸ್ ಪಾರ್ಟಿ ಹಿಂದೂಗಳಿಗೆ ಚುನಾವಣೆಗೆ ಸ್ಪರ್ಧಿಸುವಂತಹ ಅವಕಾಶವನ್ನು ನೀಡ್ತಾ ಇರೋದು ಇದೇ ಮೊದಲೇನಲ್ಲ. 2002ರಲ್ಲಿ ಮಹೇಶ್‌ಕುಮಾರ್‌ಮಲಾನಿ ಅನ್ನುವಂಥವರು ರಾಷ್ಟ್ರೀಯ ಅಸೆಂಬ್ಲಿ ಸ್ಥಾನವನ್ನು ಗೆದ್ದ ಮೊದಲ ಹಿಂದೂ ಅಭ್ಯರ್ಥಿಯಾಗಿದ್ದರು. ಮುಂಚೆಯೂ ಅಂದರೆ ಪಾಕಿಸ್ತಾನ ಹೊಸ ರಾಷ್ಟ್ರವಾಗಿ ಉದಯಿಸಿದ ನಂತರ ಅಲ್ಲಿ ಅಲ್ಪಸಂಖ್ಯಾತರಾಗಿರುವಂತಹ ಹಿಂದೂಗಳು ಚುನಾವಣೆಯಲ್ಲಿ ಸ್ಪರ್ಧಿಸಿ ಹಲವು ಪ್ರಮುಖ ಹುದ್ದೆಗಳಲ್ಲಿ ಅಧಿಕಾರವನ್ನು ಚಲಾಯಿಸಿದ್ದಾರೆ. ಅಲ್ಲದೆ ಪಾಕಿಸ್ತಾನದ ನೆಲದಲ್ಲಿ ನ್ಯಾಯಾಂಗ ಕ್ಷೇತ್ರದಲ್ಲೂ ಕೂಡ ಹಿಂದೂಗಳು ತಮ್ಮ ಛಾಪನ್ನು ಮೂಡಿಸಿದ್ದಾರೆ. ರಾಣಾ ಭಗವಾನ್ ದಾಸ್ ಪಾಕಿಸ್ತಾನದ ಮೊದಲ ಹಿಂದೂ ನ್ಯಾಯಾಧೀಶರಾಗಿದ್ದರು. ಅಷ್ಟೇ ಯಾಕೆ, ಸುಮನ್ ಕುಮಾರಿ ಎಂಬಾಕೆ ಪಾಕಿಸ್ತಾನದ ಮೊದಲ ಹಿಂದೂ ಮಹಿಳಾ ಸಿವಿಲ್ ಜಡ್ಜ್ ಆಗಿ ದಾಖಲೆಯನ್ನು ಬರೆದಿದ್ದಾರೆ. ಇದಕ್ಕೆಲ್ಲ ಕಾರಣ ಮಹಮದ್‌ಆಲಿಜಿನ್ನಾ ಅವರು.
ಪಾಕಿಸ್ತಾನ ಮುಸ್ಲಿಂ ರಾಷ್ಟ್ರ ಅಂತ ಗುರುತಿಸಲ್ಪಟ್ಟಾಗಿನೂ ಮಹಮದ್‌ಆಲಿಜಿನ್ನಾ ಅವರು ನಮ್ಮದು ಇಸ್ಲಾಮಿಕ್ ದೇಶ ಆದರೂ ಕೂಡ ಸೆಕ್ಯುಲರ್ ಆಗಿ ಇರಬೇಕು ಅಂತ ಪ್ರತಿಪಾದಿಸಿದಂಥವ್ರು. ಹಿಂದೂ ಮುಸ್ಲಿಂ ಸಾಮರಸ್ಯದಿಂದ ಸೌಹಾರ್ದದಿಂದ ಇರಬೇಕು ಅಂತ ಬಯಸಿದವರು. ಹಾಗಾಗಿ ಪಾಕಿಸ್ತಾನದಲ್ಲಿ ಹಿಂದೂಗಳು ರಾಜಕೀಯ ಪ್ರಾತಿನಿಧ್ಯವನ್ನು ಪಡೆಯೋದಕ್ಕೆ ಸಾಧ್ಯವಾಯಿತು. ಇದೇ ಕಾರಣಕ್ಕಾಗಿ ಮಹಮದ್‌ಆಲಿಜಿನ್ನಾ ಅವರನ್ನ ಸೆಕ್ಯುಲರ್ ನಾಯಕ ಅಂತ ಅಡ್ವಾಣಿ ಅವರು ಕೂಡ ಒಪ್ಪಿಕೊಂಡಿದ್ರು. ಹಾಗಾಗಿ ಆ ರೀತಿ ಅವಕಾಶವನ್ನು ಪಡೆದಂಥ ಜಿನ್ನಾ ಅವರು ಪ್ರತಿಪಾದಿಸಿದಂತಹ ಒಂದು ನೆಲೆಗಟ್ಟಿನಲ್ಲಿ ಅವಕಾಶವನ್ನು ಪಡೆದವರಲ್ಲಿ ಮೊದಲಿಗರು ಜೋಗೇಂದ್ರನಾಥ್‌ಮಂಡಲ್ ಅವರು. ಆಧುನಿಕ ಪಾಕಿಸ್ತಾನದ ಸಂಸ್ಥಾಪಕರಲ್ಲಿ ಈ ಜೋಗೇಂದ್ರನಾಥ್ ಕೂಡ ಒಬ್ಬರು. ಜೋಗೇಂದ್ರನಾಥ್ ಅವರು ಪಾಕಿಸ್ತಾನದ ಮೊದಲ ಕಾನೂನು ಮತ್ತು ಕಾರ್ಮಿಕ ಸಚಿವರಾದಂತಹ ಮೊದಲ ಹಿಂದೂ ಹಾಗೂ ದಲಿತ ನಾಯಕ ಕೂಡ. ಆದರೆ ಅಲ್ಪಸಂಖ್ಯಾತರಾದ ಹಿಂದೂಗಳ ಮೇಲೆ ಪಾಕ್ನಲ್ಲಿ ನಡೀತಾ ಇದ್ದಂತಹ ದಾಳಿ ದೌರ್ಜನ್ಯಗಳನ್ನು ವಿರೋಧಿಸಿ ಪ್ರಧಾನಿಯವರಿಗೆ ಪತ್ರವನ್ನು ಬರೆದು ತಮ್ಮ ಹುದ್ದೆಗೆ ರಾಜೀನಾಮೆಯನ್ನು ನೀಡಿದರು ಅವರು. ನಂತರದಲ್ಲಿ ಪಾಕಿಸ್ತಾನದ ನೆಲದಲ್ಲಿ ಮುಸ್ಲಿಮೇತರರಿಗೆ ಮತ ಚಲಾಯಿಸುವ ಹಾಗೂ ಸಾಮಾನ್ಯ ಸ್ಥಾನಗಳಲ್ಲಿ ಸ್ಪರ್ಧಿಸುವ ಅವಕಾಶವನ್ನು ರದ್ದುಪಡಿಸಲಾಗಿತ್ತು. ಹಲವು ದಶಕಗಳ ನಂತರ ಈ ನಿರ್ಬಂಧವನ್ನು ತೆಗೆದುಹಾಕಿ ಮುಸ್ಲಿಮೇತರರಿಗೂ ಕೂಡ ಚುನಾವಣೆಗಳಲ್ಲಿ ಸ್ಪರ್ಧಿಸುವ ಅವಕಾಶವನ್ನು ಮತ್ತೆ ನೀಡಲಾಗತ್ತೆ. ಹೀಗೆ ಅವಕಾಶ ಸಿಕ್ಕ 16 ವರ್ಷಗಳ ನಂತರದಲ್ಲಿ ಸಾರ್ವತ್ರಿಕ ಚುನಾವಣೆಯಲ್ಲಿ ಮಹೇಶ್‌ಕುಮಾರ್‌ಮಲಾನಿ ಅವರು ಗೆದ್ದು ಪ್ರಾಂತೀಯ ಅಸೆಂಬ್ಲಿಯ ಮೊದಲ ಮುಸ್ಲಿಮೇತರ ಸದಸ್ಯರಾಗ್ತಾರೆ. ಇದೇ ರೀತಿ ಪಾಕಿಸ್ತಾನದಲ್ಲಿ ಇನ್ನೂ ಕೆಲವು ಪಕ್ಷಗಳು ಹಿಂದೂಗಳಿಗೆ ರಾಜಕೀಯ ಅವಕಾಶವನ್ನು ನೀಡ್ತಾ ಬಂದಿವೆ. ಅದರ ಪರಿಣಾಮ 2017ರಲ್ಲಿ ಪಾಕಿಸ್ತಾನ್ ಮುಸ್ಲಿಂ ಲೀಗ್ ನವಾಜ್ ಪಕ್ಷದಿಂದ ದರ್ಶನ್ ಲಾಲ್ ಅವರು ಅಂತರ್ ಪ್ರಾಂತೀಯ ಸಮನ್ವಯ ಸಚಿವರಾಗಿದ್ದರು. ಆದರೆ ಪಾಕ್ ನೆಲದಲ್ಲಿ ಇದೇ ಮೊದಲ ಬಾರಿಗೆ ಹಿಂದೂ ಮಹಿಳೆಯೊಬ್ಬರಿಗೆ ಪಾಕಿಸ್ತಾನ್‌ಪೀಪಲ್ಸ್‌ಪಾರ್ಟಿ ಚುನಾವಣೆಗೆ ಸ್ಪರ್ಧಿಸುವಂಥ ಅವಕಾಶವನ್ನು ನೀಡಿದೆ. ಹಾಗಾಗಿ ಡಾಕ್ಟರ್ ಸವೀರಾ ಪ್ರಕಾಶ್ ಪಾಕಿಸ್ತಾನದಲ್ಲಿ ಚುನಾವಣೆಗೆ ಸ್ಪರ್ಧಿಸ್ತಾ ಇರುವಂತಹ ಮೊದಲ ಹಿಂದೂ ಮಹಿಳೆಯಾಗಿದ್ದಾರೆ. ಮೂಲತಃ ವೈದ್ಯಕೀಯ ಪದವೀಧರೆಯಾಗಿರುವಂತಹ ಸವೀರಾ ಪಾಕಿಸ್ತಾನ ಪೀಪಲ್ಸ್ ಪಾರ್ಟಿಯ ಮಹಿಳಾ ವಿಭಾಗದ ಪ್ರಧಾನ ಕಾರ್ಯದರ್ಶಿಯಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರ ತಂದೆ ಅಂದರೆ ಸವೀರಾ ಅವರ ತಂದೆ ಓಂ ಪ್ರಕಾಶ್ ಅವರು ನಿವೃತ್ತ ವೈದ್ಯರಾಗಿದ್ದು 35 ವರ್ಷಗಳಿಂದ ಸುದೀರ್ಘಕಾಲ ಪಾಕಿಸ್ತಾನ್ ಪೀಪಲ್ಸ್ ಪಾರ್ಟಿಯ ಸದಸ್ಯರಾಗಿ ಕೂಡ ಅವರು ಸೇವೆಯನ್ನು ಸಲ್ಲಿಸಿದ್ದಾರೆ. ಹಾಗಾಗಿ ಸವೀರಾ ಅವ್ರಿಗೆ ರಾಜಕೀಯ ಹಿನ್ನೆಲೆ ಪ್ರಭಾವ ಅನ್ನುವಂಥದ್ದು ಕುಟುಂಬದಿಂದಲೇ ಸಿಕ್ಕಿದೆ ಅಂತ ಹೇಳ್ಬೋದು. ಆದರೆ ಸಾಮಾನ್ಯ ಕ್ಷೇತ್ರದಿಂದ ಸಾರ್ವತ್ರಿಕ ಚುನಾವಣೆಗೆ ಸ್ಪರ್ಧಿಸೋದಕ್ಕೆ ಸಾಧ್ಯ ಆಗಿರೋದು ಚುನಾವಣಾ ಆಯೋಗ ಇತ್ತೀಚೆಗೆ ತಂದಿರುವಂತಹ ಒಂದು ತಿದ್ದುಪಡಿಯಿಂದ. ಹೌದು, ಪಾಕಿಸ್ತಾನದ ಚುನಾವಣಾ ಆಯೋಗ ಇತ್ತೀಚೆಗೆ ಕೆಲವು ತಿದ್ದುಪಡಿಯನ್ನ ಮಾಡಿದ್ದು, ಅದರ ಪ್ರಕಾರ ಸಾಮಾನ್ಯ ಸ್ಥಾನಗಳಲ್ಲಿ ಮಹಿಳೆಯರು ಅಭ್ಯರ್ಥಿಗಳಾಗಿ ಸ್ಪರ್ಧಿಸೋದಕ್ಕೆ 5% ಮೀಸಲಾತಿಯನ್ನು ಕಡ್ಡಾಯಗೊಳಿಸಿದೆ. ಹಾಗಾಗಿ ಸವೀರಾ ಸಾಮಾನ್ಯ ಕ್ಷೇತ್ರದ ಅಭ್ಯರ್ಥಿಯಾಗಿ ಚುನಾವಣೆಗೆ ಸ್ಪರ್ಧಿಸುವ ಅವಕಾಶವನ್ನು ಗಿಟ್ಟಿಸಿಕೊಂಡಿದ್ದಾರೆ.
ಈ ಕುರಿತು ಸವೀರಾ ಅವರು ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದು, ತನ್ನ ತಂದೆಯ ಹಾದಿಯಲ್ಲಿ ನಾನು ಕೂಡ ನಡೀತಾ ಇದ್ದೀನಿ, ಮುಂದೆಯೂ ಕೂಡ ಅದನ್ನು ಮುಂದುವರಿಸ್ಕೊಂಡು ಹೋಗ್ತೀನಿ. ಚುನಾವಣೆಯಲ್ಲಿ ಏನಾದರೂ ಗೆಲುವು ಸಿಕ್ಕರೆ ಹಿಂದುಳಿದ ಜನರಿಗಾಗಿ ಕೆಲಸ ಮಾಡ್ತೀನಿ, ಪಾಕಿಸ್ತಾನದಲ್ಲಿರುವಂತಹ ಸರ್ಕಾರಿ ಆಸ್ಪತ್ರೆಗಳ ಅಭಿವೃದ್ಧಿಗೆ ಶ್ರಮಿಸ್ತೀನಿ ಅಂತ ಹೇಳಿ ಹೇಳಿಕೆಯನ್ನು ನೀಡಿದ್ದಾರೆ. 2024ರ ಫೆಬ್ರವರಿ 8ರಂದು ಪಾಕ್ ಸಂಸತ್ ಚುನಾವಣೆ ನಡೆಯಲಿದ್ದು, ಈ ಚುನಾವಣೆ ಪ್ರಥಮ ಹಿಂದೂ ಮಹಿಳಾ ಅಭ್ಯರ್ಥಿಯಾಗಿರುವ ಡಾಕ್ಟರ್ ಸವೀರಾ ಪ್ರಕಾಶ್ ಅವರ ರಾಜಕೀಯ ಭವಿಷ್ಯವನ್ನು ಕೂಡ ನಿರ್ಧಾರ ಮಾಡಲಿದೆ. ಕಳೆದ ಎರಡು ಚುನಾವಣೆಗಳಿಗೆ ಹೋಲಿಕೆಯನ್ನು ಮಾಡಿದ್ರೆ 2024ರ ಚುನಾವಣೆಗೆ ಮಹಿಳಾ ಅಭ್ಯರ್ಥಿಗಳ ಸಂಖ್ಯೆ ಹೆಚ್ಚಿದೆ. ಹೆಚ್ಚು ಜನ ಮಹಿಳೆಯರು ನಾಮಪತ್ರವನ್ನು ಸಲ್ಲಿಸಿದ್ದಾರೆ. 2018ರ ಸಾರ್ವತ್ರಿಕ ಚುನಾವಣೆಯಲ್ಲಿ 1687 ಮಹಿಳೆಯರು ನಾಮಪತ್ರವನ್ನು ಸಲ್ಲಿಸಿದ್ರೆ, 2013ರ ಚುನಾವಣೆಯಲ್ಲಿ ಒಟ್ಟು 1171 ಮಹಿಳೆಯರು ನಾಮಪತ್ರವನ್ನು ಸಲ್ಲಿಸಿದರು. ಆದರೆ ಇದೇ ಮೊದಲನೇ ಬಾರಿಗೆ 3139 ಮಹಿಳೆಯರು ಪಾಕ್ನ ಲೋಕಸಮರದ ಅಖಾಡದಲ್ಲಿದ್ದಾರೆ. ಅದು ಸವೀರಾ ಅವರನ್ನು ಕೂಡ ಸೇರಿಸ್ಕೊಂಡಂತೆ. ಒಟ್ಟಾರೆಯಾಗಿ ಪಾಕಿಸ್ತಾನದ ಅಸೆಂಬ್ಲಿ ಚುನಾವಣೆಗೆ 28,626 ಅಭ್ಯರ್ಥಿಗಳಿಂದ ನಾಮಪತ್ರ ಸಲ್ಲಿಕೆಯಾಗಿದೆ. 333 ಕ್ಷೇತ್ರಗಳಲ್ಲಿ ಪ್ರಮುಖ 13 ಪಕ್ಷಗಳು ತಮ್ಮ ಬಲಾಬಲವನ್ನು ಪ್ರದರ್ಶನ ಮಾಡ್ತಾ ಇವೆ. ಹಾಗಾಗಿ ಪಾಕಿಸ್ತಾನದ ನಾಗರಿಕರು, ಮತದಾರರು ತಮ್ಮ ಒಲವನ್ನು ಯಾರೆಡೆಗೆ ತೋರಿಸ್ತಾರೆ, ಯಾರಾಗ್ತಾರೆ ಪಾಕಿಸ್ತಾನದ ಮುಂದಿನ ರೂಲರ್ ಅಂತ ಕಾದು ನೋಡಬೇಕಿದೆ. ಇಂಥದ್ದೇ ಮತ್ತೊಂದು ವಿಶೇಷವಾದ ಸ್ಟೋರಿ ಜೊತೆ ನಿಮ್ಮ ಮುಂದೆ ಬರ್ತೀನಿ. ನೋಡ್ತಾ ಇರಿ eedina.com.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.